ನಾವೇನು ಹಣ ಕೊಟ್ಟು ಕರ್ಕೊಂಬಂದಿದ್ವಾ ಹೋರಾಟ ಮಾಡೋಕ್ಕೆ, ರಾಜಕೀಯ ಮಾಡೋಕ್ಕೆ? ಯಾರೋ ಬಸ್ಸಲ್ಲಿ ಕರ್ಕೊಂಬಂದಿದ್ವಾ, ಟ್ರ್ಯಾಕ್ಟರ್ ಕರ್ಕೊಂಬಂದಿದ್ವಾ? ರೈತರೇ ತಮ್ಮ ಜೀವ ಹೊಟ್ಟೋಗುತ್ತೆ, ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ ಅಂತ ಜೀವ ಕೊಡೋಕೆ ಬಂದಿದ್ರು. Parameshwar ಅವರು ಇಲ್ಲಿ ಹೋಮ್ ಮಿನಿಸ್ಟರ್ ಅಂತೇಳಿ ಜನಕ್ಕೆ ನಾವೇ ಕೈ ಕಾಲು ಮುಗಿದು ಹೇಳ್ದೋ, ನಾವು ಗಲಾಟೆ ಮಾಡಬೇಡ್ರಪ್ಪ, ಕೆಟ್ಟ ಹೆಸರು ಬರೋದು ಬೇಡ ಸರ್ಕಾರಕ್ಕೆ ಅಂತೇಳಿ. Parameshwar ಇಲ್ಲಿ ಹೋಮ್ ಮಿನಿಸ್ಟರ್ ಇದ್ದಾರೆ, ಅವ್ರು ಕೆಟ್ಟ ಹೆಸರು ಬರಬಾರ್ದು ಅಂತ ನಾವು ನಿಮ್ಮನ್ನು ರಕ್ಷಣೆ ಮಾಡಿದ್ವಿ ಪರಮೇಶ್ವರ್ ಸಾಹೇಬ್ರೆ. ನೀವಿಲ್ಲಿ ಜಿಲ್ಲಾ ಸಚಿವರಾಗಿ ಸರ್ವ ಪಕ್ಷದ ಸಭೆ ಕರೀರಿ, ರೈತರ ಸಭೆ ಕರೀರಿ, ನೀವೇ ಖುದ್ದಾಗಿ ಬಂದು ನೋಡಿ ಗುಬ್ಬಿ ಒಳಗಡೆ ಜನಗಳನ್ನ ಮಾತಾಡಿ ನೀವು. ಅದ್ಬಿಟ್ಟು ಬಿ ಜೆ ಪಿಯವರು ರಾಜಕೀಯ ಮಾಡ್ತಾರೆ ಅನ್ನೋ ಮಾತನ್ನ ದಯವಿಟ್ಟು ವಾಪಸ್ ತಗೊಳ್ರಿ. ನಾವ್ಯಾರು ರಾಜಕೀಯ ಮಾಡ್ತಿಲ್ಲ. ಮೀಡಿಯಾದವ್ರೇನು ರಾಜಕೀಯ ಮಾಡಿದ್ರ ಅಲ್ಲಿ ವಾಸ್ತವಾಂಶನ ಹೇಳಿದ್ರು. ಪ್ರಿಂಟ್ ಮೀಡಿಯಾ ಇವತ್ತು ಇಡೀ ಪ್ರಿಂಟ್ ಮೀಡಿಯಾ ಇವತ್ತು ಬರೆದಿದೆ, ಮತ್ತು ಇಡೀ ದಿನ ದೃಶ್ಯ ಮಾಧ್ಯಮಗಳು ಕೂಡ ಇದನ್ನು ಪ್ರಸಾರ ಮಾಡಿದ್ದಾರೆ. ನಾವ್ಯಾರು ರಾಜಕೀಯ ಮಾಡಲ್ಲ. ನಾನು ನನ್ನ ಎರಡು ಮಕ್ಕಳ ಆಣೆಗಳು ಹೇಳ್ತೀನಿ, ನಾನಿಲ್ಲಿ ಒಂದು ಪರ್ಸೆಂಟ್ ಇಲ್ಲಿ ರಾಜಕೀಯ ಮಾಡಲ್ಲ. ನಮ್ಮ ಜಿಲ್ಲೆಯ ರಾಜಕೀಯ ರೈತರ ಹಿತ ಕಾಪಾಡೋದಕ್ಕೆ ನಾವು ಹೋರಾಟ ಮಾಡ್ತೀವಿ. ನೀವು ಕೂಡ ಇಲ್ಲಿ ನಿಮ್ಮ ತಂದೆಯವ್ರ ಕಾಲದ ರಾಜಕೀಯ ಮಾಡಿದ್ರೆ ನೀವು ರಾಜಕೀಯ ಭಿಕ್ಷೆ ಕೊಟ್ಟಿದೆ ತುಮಕೂರು ಜಿಲ್ಲೆ. ತುಮಕೂರು ಜಿಲ್ಲೆ ರಕ್ಷಣೆ ಮಾಡುವಂಥದ್ದು ಹೊಣೆ ನಿಮ್ಮ ಮೇಲಿದೆ. ನೀವು ಸರ್ಕಾರದಲ್ಲಿ ಗಟ್ಟಿಯಾಗಿದ್ದೀರಾ, ಮುಖ್ಯಮಂತ್ರಿಗಳ ಹತ್ರದಲ್ಲಿದ್ದೀರಾ. ಎಂಟು ವರ್ಷ ರಾಜ್ಯ ಅಧ್ಯಕ್ಷರಾಗಿದ್ದರು, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರು. ನೀವು ನಮ್ಮನ್ನು ರಕ್ಷಣೆಗೆ ಬರಬೇಕು. ನಾವು ನಿನ್ನೆ ನಿಮ್ಮ ಪೊಲೀಸರು ಭಾಳ ಭಾಳ ಜವಾಬ್ದಾರಿಯಿಂದ ರೈತರ ಜೊತೆ ನಡ್ಕೊಂಡಿದ್ದಾರೆ. ನಾನು ಪೊಲೀಸ್ ವರಿಷ್ಠ ಅಧಿಕಾರಿಗಳವರೆಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಡಿ ಸಿ ಮೇಡಮ್ ಅವರು ಕೂಡ, ಇಬ್ಬರೂ ಕೂಡ ನಮಗೆ ಎರಡು ಕಣ್ಣಿದ್ದಂಗೆ ಜಿಲ್ಲೆಯಲ್ಲಿ. ಅವರಿಬ್ಬರೂ ಕೂಡ ವರದಿ ಸರ್ಕಾರಕ್ಕೆ ಕೊಡಬೇಕು ಏನಾಗಿದೆ ಅಂತೇಳಿ ಕೊಟ್ಟು ಇದನ್ನು ಅವೈಜ್ಞಾನಿಕವಾಗಿದೆ ಅಂತೇಳಿ ಒಂದು ಸಮೀಕ್ಷೆ ಮಾಡಿ ಸರ್ಕಾರನೇ ಮಾಡಿ ವಾಪ್ ಅದನ್ನು ಕೊಡಬೇಕು. ಯಾರೋ ಒಬ್ಬರು ಯೋಜನೆ ಮಾಡಿರೋಂಥವ್ರನ್ನ ನಮ್ಮ DKShivakumar ಸಾಹೇಬ್ರಿಗೆ ವಿನಂತಿ ಮಾಡ್ತೇನೆ, ನಿಮ್ಮಲ್ಲಿ ಯಾರೋ ತಾಂತ್ರಿಕ ಸಮಿತಿಯ ಸದಸ್ಯರಿದ್ದಾರಲ್ಲ, ನಿಮ್ಮ ಚೇಲಾಗಳ ಥರ ಅವ್ರನ್ನ ಫಸ್ಟು ಹಾಕಿ. ಯಾರೋ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿರುವಂಥ ಅಡ್ವೈಸರ್ಗಳನ್ನ ಜೊತೇಲಿ ಇಟ್ಕೊಳ್ಳಿ. ಯಾರೋ ರಿಟೈರ್ಡ್ ಆಗಿರೋನು ನೀವು ಹೇಳಿದ ತಕ್ಷಣ ಒಂದು ಯೋಜನೆ ಮಾಡ್ತಾನೆ. ಇಡೀ ಯೋಜನೆ ಹಾಳು ಮಾಡಿರುವಂಥ ಕೆಲವೇ ಕೆಲವು ಅಧಿಕಾರಿಗಳು ಹೇಮಾವತಿಲಿ ಅಯೋಗ್ಯರಿದ್ದಾರೆ. ಫಸ್ಟ್ ಅವ್ರನ್ನ ವಾಶ್ಔಟ್ ಮಾಡಬೇಕು. ಯಾವ ಸರ್ಕಾರ ಜಯಚಂದ್ರ ಮಂತ್ರಿ ಆದರೆ ಸಿರಾಗ್ ತೊಗೊಂಡೋಗ್ತಾರೆ, Parameshwar ಅವ್ರು ಮಂತ್ರಿ ಆದರೆ ತೊಗೊಂಡೋಗ್ತಾರೆ, Suresh gowda ಆದರೆ ಒಂದು ಯೋಜನೆ ಮಾಡಿಸ್ತಾನೆ. ಈಗ ರಂಗನಾಥ್ ಆಗಿದ್ದಾರೆ, ಅವ್ರ ಹತ್ರದ ಸಂಬಂಧಿಕರು, ಅವರು ಒಂದು ಯೋಜನೆ ಮಾಡಿಸ್ಕೊಳ್ತಾರೆ. ಯಾವ ಯಾವ ಒಂದು ಸರ್ಕಾರ ಇದ್ದಾಗ ಯಾವ ಯಾವನು ಅಧಿಕಾರದಲ್ಲಿರ್ತಾನೆ, ಸರ್ಕಾರಗಳು ಅಂತಂಥವ್ರು ಒಂದು ಯೋಜನೆ ಮಾಡಿದ್ರೆ ನೀರಾವರಿ ಯೋಜನೆ ಉಳಿಯುತ್ತಾ. ನಾನು ಈ ಸಂದರ್ಭದಲ್ಲಿ ಹೇಳೋದಷ್ಟೇ, ಕಾವೇರಿ ನೀರಾವರಿ ನಿಗಮ ಇರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ನಿಗಮ ಇರ್ಬೋದು, ಈ ಚೇಲಾಗಳನ್ನ ಬಿಟ್ಟು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿರುವಂಥ ಟೆಕ್ನಿಕಲ್, ಇಡೀ ದೇಶದಲ್ಲಿ ಬೆಸ್ಟ್ ಟೆಕ್ನಿಕಲ್ ಅಸಿಸ್ಟೆಂಟ್ ಇರೋರನ್ನ ಮಾರ್ಗದರ್ಶಕರನ್ನ ಇಟ್ಕೊಂಡ್ರೆ ಮಾತ್ರ ಈ ನೀರಾವರಿ ಯೋಜನೆಗಳು ಉಳಿತವೆ. ಇಲ್ಲ ಅನ್ನೋ ರಾಜಕೀಯದ ದುರುದ್ದೇಶಕ್ಕೆ ಯಾವ ಯಾವನ ಎಮ್ ಎಲ್ ಎ ಆಗಬೇಕು ಮುಂದೆ ಅನ್ನೋನೆಲ್ಲ ಯೋಜನೆ ಮಾಡಿ ಮೂಲ ಯೋಜನೆಗಳನ್ನು ಹಾಳು ಮಾಡುವಂಥದ್ದು ಆಗಬಾರ್ದು. ನಾನು ಒಂದು ಸರ್ಕಾರಕ್ಕೆ ಕೇಳ್ತಾ ಇದ್ದೇನೆ, ಈ ಯೋಜನೆ ಮಾಡೇ ಮಾಡ್ತೀವಿ ಅಂತ Parameshwar ಅವರು ಹೇಳಿರೋದು ಬಹಳ ನೋವನ್ನು ತಂದಿದೆ ಜಿಲ್ಲೆಯಲ್ಲಿ. ಜಿಲ್ಲೆಯಲ್ಲಿ ಜನ ಶಾಪ ಹಾಕ್ತಿದ್ದಾರೆ. ಪರಮೇಶ್ವರ್ ಸಾಹೇಬರೇ, ಇವತ್ತು ಕಾಲ ಮಿಂಚಿಲ್ಲ. ನಮ್ಮ ಮೇಲೆ ನಮ್ಮ ನಿಮ್ಮ ಮೇಲೆ ನಮ್ಗೆ ವಿಶ್ವಾಸ ಇದೆ. ಬರೀ ಸಜ್ಜನ ರಾಜಕಾರಣಿ ಅಲ್ಲ, ಬುದ್ಧಿವಂತರಲ್ಲ, ಲೆಕ್ಕಕ್ಕೆ ಬರಲ್ಲ. ನೀವು ಇಂಥ ಕಷ್ಟ ಕಾಲದಲ್ಲಿ ನಿಂತ್ಕೊಂಡಾಗ ಮಾತ್ರ ಜನ ನೀವು ಶಾಶ್ವತವಾಗಿ ತುಮಕೂರು ಜಿಲ್ಲೆಯಲ್ಲಿ ಉಳ್ಕೊಳ್ತೀರ. ಇಲ್ಲ ಅಂದರೆ ರಾಜಕೀಯ ಮಾಡ್ಕೊಂಡು ನೀವು ಇದೇ ಥರ ಹೇಳಿಕೆಗಳು ಕೊಟ್ಕೊಂಡು ಸರ್ಕಾರನ ರಕ್ಷಣೆ ಮಾಡುವಂಥ ಕೆಲಸ ನೀವು ಮಾಡಲೇಬೇಕು. ಈ ಯೋಜನೆ ನಿಲ್ಲಿಸಲ್ಲ ಅಂತ ಸರ್ಕಾರದ ಪರ ಮಾತಾಡ್ದಂಗೆ ಮಾತಾಡಬೇಡಿ, ವಾಸ್ತವಾಂಶ ಮಾತಾಡಿ. ಈ ಯೋಜನೆಗೆ ತಾತ್ವಿಕವಾಗಿ ಕ್ಲೋಸ್ ಮಾಡಿ ಒಂದು ಡಿಸಿಷನನ್ನು ನಾವೆಲ್ಲ ಸೇರ್ ಮಾಡೋಣ. ನಿಮ್ಮ ಜೊತೆ ನಾವು ಇರ್ತೇವೆ. ರಾಜಕೀಯ.